ಈಗ ನಿಮ್ಮ ಗ್ರಾಮದಲ್ಲಿ ಅಕ್ಕಿನ ನಾವು ಮನೆ ಮನೆಗೆ ಬಂದು ಹೆಬ್ಬೆಟ್ಟು ತಗೊಂಡು ನಿಮ್ಮ ಅಕ್ಕಿನ ನಾನು ಮಾರಾಟ ಮಾಡ್ತಿದ್ದೀನಿ ಅಂತ ನಮ್ಮ ಮೇಲೆ ನಿಮ್ಮ ಗ್ರಾಮದಲ್ಲಿ ಒಂದು ಕೆಟ್ಟ ಸುದ್ದಿ ಅಪಪ್ರಚಾರ ಆಗೈತೆ. ಅದು ನೀವು ಗ್ರಾಮಸ್ಥರೆಲ್ಲ ಇಲ್ಲೇ ಇದ್ದೀರಿ, ಆ ಸುದ್ದಿ ಸತ್ಯವಾ ಅಥವಾ ಸುಳ್ಳ?
ಸುಳ್ಳು.
ಸುಳ್ಳು ಅಣ್ಣ, ಅದೆಲ್ಲ ಸುಳ್ಳು.
ಮನೆ ಮನೆಗೆ ಬಂದು ಹೆಬ್ಬೆಟ್ಟು ತಗೊಂಡಿಲ್ಲ ಇಲ್ಲಿವರೆಗೂ.
ಮನೆ ಮನೆಗೆ ಬಂದು
ದೇವಸ್ಥಾನದ ಹತ್ರ ಅನುಮತಿ ಮೇಲೆ ಬಂದಿರೋದಕ್ಕೆ ದೇವಸ್ಥಾನದ ಹತ್ರ ತಗೊಂಡಿದ್ದೀರಿ. ಅಕ್ಕಿ ಯಾರಿಗೂ ತೊಂದರೆ ಆಗಿಲ್ಲ.
ಈ ವಿಚಾರದಲ್ಲಿ ಏನಾದರೂ ಯಾರಾದ್ರೂ ಹೆಬ್ಬೆಟ್ಟನ್ನ ಕಸ್ಕೊಂಡು ನಿಮ್ಗೆ ಅಕ್ಕಿ ಕೊಡಿಕಿಲ್ಲ, ನಿಮ್ಮ ಮೇಲೆ ದೌರ್ಜನ್ಯ ಎಸ್ಕೋದಾಗ್ಲಿ ಅಥವಾ ಬೇರೆ ವಿಚಾರದಲ್ಲಿ ನಿಮ್ಮ ಅಕ್ಕಿ ಬರ್ತಕ್ಕದಿಲ್ಲ ಅಂತೇಳಿ ಮೋಸ ಮಾಡಿದ್ದು ಯಾವ್ದಾದ್ರು ನಿಮ್ಮಲ್ಲಿ ಇದ್ದ?
ಇಲ್ಲ ಇಲ್ಲ ಅಣ್ಣ, ಬಿಡಿ, ಯಾವ್ದು ಮಾಡಿಲ್ಲ. ಇಲ್ಲ, ನಿಮ್ಮಿಂದ ತೊಂದ್ರೆನೂ ಏನು ಆಗಿಲ್ಲ ಇಲ್ಲಿಂದ.
ಸೈಲೆಂಟ್ ಸೈಲೆಂಟ್ ಒಂದು ಇಬ್ರು ಇಬ್ರು ಮಾತಾಡಿ, ಇಬ್ರು. ತೊಂದ್ರೆನೇ ಇಲ್ಲ.
ನಮ್ಮ ಏನಪ್ಪಾ ಅಂದ್ರೆ ನಾವು ಊರ್ ಗ್ರಾಮಸ್ಥರೆಲ್ಲ ಕುಪ್ಪೆಗೆ ಹೋಗಿ ಹೆಬ್ಬೆಟ್ ಕೊಡಕ್ ಆಯ್ಕಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬಂದು ಹೆಬ್ಬೆಟ್ ಕೊಡಿ. ಇಲ್ಲಿ ಹೆಂಗಸು ಮಕ್ಳೆಲ್ಲ ಅವರೇ, ಮುದುಕಿರೆಲ್ಲ ಅವರೇ, ಕುಂಟ್ರೆಲ್ಲ ಅವರೇ, ನಡ್ಕೊಂಡು ಹೋಗಿ ರೋಡ್ ಸೈಡ್ 1 ಕಿಲೋಮೀಟರ್ ಗಂಟೆ ಕೊಟ್ಬಿಟ್ಟು ಹೆಬ್ಬೆಟ್ ಕೊಡ್ಕೊಂಡು ಬರಕ್ಕಾಗಲ್ಲ. ಪುನಃ ಅಲ್ಲಿ ಸರ್ವರ್ ಸಿಕ್ಕಿಲ್ಲ. ಸರ್ವರ್ ಸಿಗೋ ಕಾರಣ ಪುನಃ ಅಲ್ಲಿ ವಾಪಸ್ ಬರೋಡು, ಪುನಃ ಇನ್ನೊಂದಿನ ನಡ್ಕೋಕಾಗಿಲ್ಲ, ಕೆಲಸ 2-2 ದಿನ ಹಾಳಾಯ್ತದೆ. ಆ ಇದ್ರ ಮೇಲೆಗೆ ಊರ ಜನ ಎಲ್ಲ ನಾವೇ ಮಾತಾಡ್ಕೊಂಡು ಇಲ್ಲೇ ಒಂದು ದೇವಸ್ಥಾನ ಹತ್ರ ಅಲ್ಲಿ ಜಾಗ ಇದೆ, ಅಲ್ಲಿ ಕೊಡಿ ಅಂತ ನಾವೇ ಹೇಳಿದ್ದು. ಆ ಪ್ರಕಾರ ನೀವು 1 ವರ್ಷ 2 ವರ್ಷದಿಂದ ಹೆಬ್ಬೆಟ್ ಕೊಟ್ಕೊಂಡು ಕರೆಕ್ಟ್ ಆಗಿ ಅಕ್ಕಿ ಕೊಟ್ಕೊಂಡೇ ಬರ್ತಾ ಇದೀರಿ. ಇಲ್ಲಿ ಹೆಬ್ಬೆಟ್ ಕೊಟ್ಬಿಟ್ಟು ಮೋಸ ಮಾಡೋದಾಗ್ಲಿ ಏನು ಮಾಡಿಲ್ಲ. ಒಬ್ಬೇ ಒಬ್ಬ ವ್ಯಕ್ತಿ ಆಗ್ಲಿ ಇಲ್ಲಿ ಹೆಬ್ಬೆಟ್ ಕೊಟ್ಬಿಟ್ಟು ನಮ್ಗೆ ಅಕ್ಕಿ ಕೊಟ್ಟಿಲ್ಲ ಅಂತ ಒಬ್ಬನು ಹೇಳಂಗಿಲ್ಲ. ಅವ್ರ ವೈಯಕ್ತಿಕ ಕೆಲಸಗಳಿಂದ, ಅವ್ರ ವೈಯಕ್ತಿಕ ವಿಚಾರಕ್ಕೋಸ್ಕರ ನಿಮ್ಮ ಮೇಲೆ ಆಪಾದನೆ ಮಾಡಿ ಅವ್ರು ತಪ್ಪಾಗಿ ನಿಮ್ಗೆ ನ್ಯೂಸ್ ಮಾಡಿದ್ರೆ ಅದು ಬಿಟ್ರೆ ಇಲ್ಲಿ ನಿಮ್ಮಿಂದ ಯಾವುದೇ ತೊಂದರೆ ಆಗಿಲ್ಲ. ನಮ್ಗೆ ಹೆಂಗಸು ಮಕ್ಕಳಿಗೆ ಅಲ್ಲಿ ನಿಮ್ಮ ಬಿಹೇವಿಯರ್ಸೇ ಆಗ್ಬೋದು, ಎಲ್ಲ ಕರೆಕ್ಟ್ ಆಗಿ ನಡ್ಕೊಂಬಂದ್ರೆ ನಿಮ್ಮ ಮೇಲೆ ಒಬ್ಬ ಒಬ್ಬರು ವ್ಯಕ್ತಿನೂ ಪ್ರಸಾದ ಹಿಂಗೆ ಕೆಟ್ಟದ್ ಮಾಡವ್ರೆ, ಅವ್ರು ಸರಿಲ್ಲ ವ್ಯಕ್ತಿ ಅಂತ ಒಬ್ರು ಹೇಳೋರಿಲ್ಲ. ಇಲ್ಲಿ ಕರೆಕ್ಟ್ ಆಗಿ ಎಲ್ಲರೂ ಇಡೀ ಊರ್ ಸಮ್ಮುಖದಲ್ಲೇ ಎಲ್ಲರೂ ಒಬ್ರು ಅವ್ರ ಹಬ್ಬ ಇಂದ
ಯಾವ್ದೋ ಲೋಕಲ್ ಚಾನಲ್ ಬಿಡ್ರಿ, ಅದು ಲೋಕಲ್ ಚಾನಲ್ಗಳು ಅಲ್ಲ,
ಅದಕ್ಕೆಲ್ಲ ನೀವು
ಅಲ್ಲ, ಅಕ್ಕಿ ತಗೊಂಡಿದ್ದೆ ಬಹಿರಂಗವಾಗಿ ನಿಮ್ನೆ ಕೇಳವು ಈ ಜಾಗದಲ್ಲಿ ನಾವೆಲ್ಲ ತಗೊಂಡಿವಲ್ಲ ಅಕ್ಕಿಯ, ಎಂತ ಮೋಸ ಆಗಿದದು?
ಒಳ್ಳೊಳ್ಳೆ ಚಾನಲ್ಗಳು ಒಳ್ಳೊಳ್ಳೆ ಸುದ್ದಿಗಳು ಹಾಕ್ತಾರೆ. ಯಾವ್ದು ಲೋಕಲ್ ಚಾನಲ್ ಅಷ್ಟೇ ಸುಮಾರು ಬ್ಲ್ಯಾಕ್ ಮೇಲ್ ಹುಣಸೂರು ತಾಲೂಕಿನಲ್ಲಿ, ತಾಡಪಪ್ಪಣ ಹುಣಸೂರು ತಾಲೂಕಿನಲ್ಲಿ ಸಾಕಷ್ಟು ಈಗ ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ.
ಹೇಳಿ
ಯಾವ್ದು ಚಾನಲ್ ಅದು ಏನು ನೋಡಿ, ನಮ್ಗೆ ನೋಡಿ, ನಮಗೆ ಗೊತ್ತಿಲ್ಲ ಅಲ್ಲಿ.
ಲೋಕಲ್ ಚಾನಲ್ ಮೇಲೆ TV 23
TV 10.
23 23 10 TV 23
23ಯಾ? ಹಾಂ ಹಾಂ, ಯಾರು ಅಧ್ಯಕ್ಷ ಇದಾರಲ್ಲ, ಸ್ವಲ್ಪ ಕ್ರಮ ತಗೊಳ್ಳಿ.
TV 23.
ಅವ್ರು ಏನ್ರಿ ಒಳ್ಳೊಳ್ಳೆ ನ್ಯೂಸ್ ಸುದ್ದಿ ಮಾಡ್ರಿ, ಅವ್ರು ದೊಡ್ಡ ದೊಡ್ಡ ಟಚ್ ಮಾಡ್ರಿ, ಹೋಗ್ರಿ. ದೊಡ್ಡ ದೊಡ್ಡವ್ರು ಇದಾರಲ್ಲ
ಅವ್ರ ಬೇಳೆ ಬೇಯಿಸ್ಕೊಳ್ಳೋಕೆ
ಇಲ್ಲಿ ಮಾತಾಡಲಿ ಮಾತಾಡಲಿ.
ಮಾತಾಡಿ ಮಾತಾಡಿ
ಈ SC ST ಕಮಿಟಿಲಿ ಒಂದು ಮೀಟಿಂಗ್ ನಡೀತು ಅಂಬೇಡ್ಕರ್ ಭವನದಲ್ಲಿ. ಆ ಕಮಿಟಿ ವಿಚಾರದಲ್ಲಿ ದಲಿತರಿಗೆ ಎಷ್ಟು ಅನ್ಯಾಯ ಆಗಿದೆ ಅಂಥದನ್ನ ಹೈಲೈಟ್ ಮಾಡ್ಬೇಕು, ಅವರು ಪ್ರಚಾರ ಮಾಡ್ಬೇಕು. ಏನು ಅಂತ ಅನ್ಯಾಯ ಆಗಿಲ್ಲ, ಸುಮ್ಮನೆ ಅವ್ರು ಕರೆಕ್ಟಾಗಿ ಅಕ್ಕಿ ಕೊಡ್ತಾವ್ರೆ, ಹೆಬ್ಬೆಟ್ಟು ಕೊಡ್ತಾವ್ರೆ. ಯಾವ ಲೋಕಲ್ ಚಾನಲ್.
ನೀವೊಂದಿಬ್ರು ಹೆಂಗಸರುಗಳು ಮಾತಾಡಿ,
ಮಾತಾಡಿ ಮಾತಾಡಿ ಎಲ್ಲ ಮಾತಾಡಿ.
ಹಂಗೆಲ್ಲ ನಮ್ಗೇನು ಆಗಿಲ್ಲ ಕಣಪ್ಪ.
ನಿಮಗೆ ಹೆಂಗಸ್ರ ಮೇಲೆ ಏನಾದರೂ ದೌರ್ಜನ್ಯ ಮಾಡೋದು, ಮೈಕೈ ಮುಟ್ಟೋದು ಅಥವಾ ನಿಮ್ಮ ಮೇಲೆ ನಾವು ಯಾವ್ದಾರು ವ್ಯವಸ್ಥಿತವಾಗಿ ಕೆಟ್ಟದಾಗಿ ನಡ್ಕೊಳ್ಳೋ ವಿಚಾರ ಐತಮ್ಮ?
ಪಾಪ ಯಾಕಪ್ಪ ನನ್ ಮಗನಂಗಿದ್ದೀಯ ನೀನು, ಹಂಗೆಲ್ಲ ಸುಳ್ಳು ಹೇಳೋದು?
ನಿಮ್ಮ ಅಕ್ಕಿಗೆ ಯಾರಿಗಾದ್ರು ಹೆಬ್ಬೆಟ್ ಬರ್ದಿರೋರಿಗೆ ಗಿಂಜಾಡೋದು, ಬೈದ್ ಕಳ್ಸೋದು ಅಥವಾ ನಿಮ್ಗೆ ಹೆಬ್ಬೆಟ್ ಕೊಡ್ತಾರೋ ವಿಚಾರ ಆಯ್ತಣ್ಣ?
ಹಂಗೆಲ್ಲ ನಮ್ಗೇನು ಮಾಡಿಲ್ಲ,
ಯಾರು ವಯಸ್ಸಾದವ್ರಿಗೆ, ಯಾರು ನಿರ್ಗತಿಕರಿಗೆ ಮೋಸ ಮಾಡಿ ಯಾರೋ ಅವ್ರಿಗೆ ಅಕ್ಕಪಕ್ಕದವ್ರು ಇಲ್ಲ ಅಂತೇಳಿ ಅವ್ರ ಅಕ್ಕಿಗೆ ನಾನು ಮೋಸ ಮಾಡಿದ ಇತಿಹಾಸ ಏನಾದ್ರು ನಿಮ್ಮ ಊರಲ್ಲಿ ಆಯ್ತಾ?
ಹಂಗೆಲ್ಲ ಏನು ಮಾಡಿಲ್ಲ ಕಣಪ್ಪ. ನಮ್ಗೆಲ್ಲ ಒಯ್ಬಿಡ್ತಕತ್ತೀರಿ, ಅಕ್ಕಿ ಮಾಮೂಲಿ ಬರೋದ್ ಬರ್ತದೆ. ನಾವ್ ಯಾಕಪ್ಪ ಹಂಗೆಲ್ಲ ನಿನ್ ಮೇಲೆ ದೂರದ ದೌರ್ಜನ್ಯ ಮಾಡುವ ನಾವು? ನಮ್ಗೆ ಹಂಗೆಲ್ಲ ಏನು ಇಲ್ಲ ಕಣ್ಬಿಡಪ್ಪ.
ಸರ್, ಯಾವುದೇ ಕಾರಣಕ್ಕೂ ಏನಿಲ್ಲ. 100ಕ್ಕೆ 100 ಭಾಗ ಇದಕ್ಕೆ, 100ಕ್ಕೆ 100 ಭಾಗ ಸತ್ಯ ಇದಕ್ಕೆ.
ಅಣ್ಣ, ಫೇಸ್ಬುಕ್ ಲೈವ್ ಮಾಡ್ಬಿಡೋಣ.
ಕೆಲಸ ಮಾಡ್ತಾರೆ.
ಪ್ರಸನ್ನ, ಫೇಸ್ಬುಕ್ ಲೈವ್ ಮಾಡ್ಬಿಡಿ.
ಜಯಂತಿ ಅಂತ ಇರ್ತಾರೆ.
ಸರಿ ಅಣ್ಣ, ಆಯ್ತು.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ, ಪಾಪ ಮಾಡ್ಕೊಂಡು ಹೋಗಿ. ಇದಕ್ಕೆ
ಈ ಪ್ರಶಾಂತ್ ಅಣ್ಣವ್ರ ಮೇಲೆ ಏನು ಆಪಾದನೆ ಬಂದಿದೆ ಅದೆಲ್ಲ ಸುಳ್ಳಾಗಿರ್ತದೆ. ಇಲ್ಲಿ ಕೊಳಗಟ್ಟ ಗ್ರಾಮಸ್ಥರು ಎಲ್ಲರೂ ನಮ್ಮ ಒತ್ತಾಯದ ಮೇರೆಗೆನೆ ಊರು ಜನ ಎಲ್ಲ ಸೇರ್ಕೊಂಡು ಇಲ್ಲಿ ಕುಪ್ಪೆ 1 ಕಿಲೋಮೀಟರ್ 1.5 ಕಿಲೋಮೀಟರ್ ಆಗತ್ತೆ, ಅಲ್ಲಿಗೆ ಹೋಗಿ ಹೆಬ್ಬೆಟ್ ಕೊಡ್ರಿ ಅಕ್ಕಿ ತಗೊಬರಕ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾವೇ ಎಲ್ಲರಿಗೂ ಮಾತಾಡ್ಕೊಂಡು ಇಲ್ಲಿ ದೇವಸ್ಥಾನದ ಹತ್ರ ಒಂದು ಜಾಗ ಇರ್ತದೆ, ಅಲ್ಲಿ ಹೆಬ್ಬೆಟ್ ಕೊಡೋಂಥ ಕೆಲಸ ಪ್ರತಿ ವರ್ಷ ಆಗ 2-3 ವರ್ಷದಿಂದ ಮಾಡ್ಕೊಂಡು ಬಂದಿರ್ತಾರೆ. ಇವಾಗ ಒಬ್ಬನೇ ಒಬ್ಬ ಕೊಳಗಟ್ಟಲ್ಲಿ ವಾಸು ಅನ್ನೋ ಹುಡುಗ ವಿಸರ್ತನ ರಿಪೋರ್ಟು, ಅವನೊಬ್ಬ ಮಾತ್ರ, ಇನ್ನು 99 ಜನ ಕುಟುಂಬ ಪೂರ್ತಿ ಎಲ್ಲರೂ ಒಪ್ಪಿಗೆ ಆಗಿರ್ತಾರೆ. ಅದರಿಂದ ಕಾರಣಕ್ಕೆ ಇವರು ಸುಳ್ಳು ಆಪಾದನೆ ಮಾಡಿ ಅವ್ರ ವೈಯಕ್ತಿಕ ವಿಚಾರಗಳಿಗೆ ಆಪಾದನೆ ಮಾಡಿ ಸುಳ್ಳು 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 ಸುದ್ದಿ ಹಬ್ಸಿ ನ್ಯೂಸ್ ಎಲ್ಲ ಹೇಳಿ ಫೇಕ್ ಮಾಡಿ ಅವರು ಇವ್ರ ಮೇಲೆ ಆಪಾದನೆ ಮಾಡಿ ಎಲ್ಲರಿಗೂ ಎದುರಿಸಿ ತೊಂದರೆ ಕೊಡ್ತಾ ಇದ್ದಾನೆ. ಇಲ್ಲಿ ನಿನ್ನೆ ಮೊನ್ನೆಯಿಂದ ಒಂದು ವಾರದಿಂದ ನಮ್ಗೆ ಅಕ್ಕಿ ಇಲ್ಲ, ಇಲ್ಲಿ ಊಟ ಮಾಡೋಕ್ಕೂ ತೊಂದರೆ ಆಗೈತೆ ಅವನಿಂದ. ಇಲ್ಲಿ ಪ್ರಶಾಂತ್ ಅಣ್ಣಯಿಂದ ಆಗ್ಲಿ ಯಾವುದೇ ತೊಂದರೆನೂ ಆಗಿಲ್ಲ, ಕರೆಕ್ಟಾಗಿ ಹೆಬ್ಬೆಟ್ ಕೊಡ್ತಾರೆ, ಅಕ್ಕಿನೂ ಕೊಡ್ತಾರೆ, ಯಾವುದೇ ಒಬ್ಬರಿಗೂ ಮೋಸ ಮಾಡಿಲ್ಲ. ಬೇರೆ ಕೇಳ್ತೀನಿ, ಬೇರೆ ಮಾತಾಡಿ ಮಾತಾಡಿ.
ಪತ್ರನೂ ಕೊಡ್ತಾ ನಾವು ಸೈನ್ ಹಾಕಿ
ಸರ್ ರೈ ರೈ
ಎಲ್ಲರೂ ಊರ್ ಗ್ರಾಮಸ್ಥರು ಇಲ್ಲೇ ನಮಗೆ ಹೆಬ್ಬೆಟ್ ಕೊಡ್ಬೇಕು, ಅಕ್ಕಿ ನಾವಲ್ಲಿ ತಗೋತೀವಿ ಅಂತ ಹೇಳಿ ಇಡೀ ಊರ್ ಜನ ಎಲ್ಲ ಸೈನ್ ಮಾಡಿ ನಾವು ಎಲ್ಲರ ಗ್ರಾಮಸ್ಥರೆಲ್ಲ ಎದುರುಗಡೆ ಸೈನ್ ಮಾಡಿ ನಾವು ಕೊಡ್ತಾ ಇದೀವಿ.
ಅಧ್ಯಕ್ಷರಿಗೂ ಉಪಾಧ್ಯಕ್ಷ ಮನವಿ ಕೊಡ್ತೀವಿ.
ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇಲ್ಲೇ ಇದ್ದಾರೆ.
ಈಸ್ಕೊಳ್ಳಿ.
ಪುನಃ ಸಂಬಂಧಪಟ್ಟ ಅಧಿಕಾರಿಗಳು, ಫುಡ್ ಇನ್ಸ್ಪೆಕ್ಟರ್ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಇದಕ್ಕೆಲ್ಲ ಗಮನ ಹರಿಸ್ತಾನೆ ಅವನು. ಸುಳ್ಳು ಸುಳ್ಳು ಮಾಹಿತಿಗೆ ಗಮನ ಹರಿಸ್ತಾನೆ. ಪ್ರಸಾದ್ ಅಣ್ಣವ್ರನ್ನ ನಿರಪರಾಧಿ ಅಂತ ಎಲ್ಲ ಹೇಳಿ ಅಕ್ಕಿ ಕೊಡಕ್ಕಿಲ್ಲ, ಹೆಬ್ಬೆಟ್ ಕೊಟ್ಬಿಟ್ಟು ಅಕ್ಕಿ ಕೊಡ್ಬೇಕಂತ ನಾವೆಲ್ಲ ಕೇಳ್ಕೊತಾ ಇದೀವಿ.
ಇಲ್ಲಿ ಬಗ್ಗೆ ಸರ್, ಎಲ್ಲಿ ರೈತಾಪಿ ಕುಟುಂಬದವರು, ಕೊಳಗಟ್ಟ ಗ್ರಾಮ, ಹುಣಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು, ರೈತಾಪಿ ಕುಟುಂಬದವ್ರು ಎಲ್ಲರೂ ರೈತ ಕುಟುಂಬದವ್ರು ಇದಕ್ಕೆ ಏನು ಮಾಡ್ತಾರೆ, ಅವ್ರವ್ರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಇದಕ್ಕೆ ನೀರು ಬಿಟ್ಟಿರ್ತಾರೆ, ನೀರು ಹಿಡಿಬೇಕು, ಅದ್ ಬಗ್ಗೆ ಕೆಲಸ ಮಾಡ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ, ಇದು ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ತೊಂದರೆ ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ತೊಂದರೆ ಕೊಟ್ಟಿಲ್ಲ. ನಾವು 100ಕ್ಕೆ 100 ಭಾಗ ನಾನು ಸತ್ಯ ಹೇಳ್ತೀವಿ ಸರ್. ಇದಕ್ಕೆ.
ಬೇರೆ
ಇಟ್ಕಪ್ಪ ಅಲ್ಲಿ ನಾನು
ಹೇಳಿ ಹೇಳಿ ಅಜ್ಜಿನ ಹೇಳಿ, ಅಧ್ಯಕ್ಷರ ಉಪಾಧ್ಯಕ್ಷರು.
ಶಾನ್ಮರಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ನಾನು ಕೊಳಗಾಡದ ರಾಜು ಮಾತಾಡ್ತಾ ಇರೋದು.
ಚಿನ್ನು ಅತ್ತಗಲಡಿ ಹಂಗೆಲ್ಲ
ನಮ್ಮ ಪ್ರಶಾಂತರು ನಮ್ಮ ಸಂಘದಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಳ್ಳೋಕ್ಕೆ ನಿಯೋಜನೆಗೊಂಡು ಈಗಾಗಲೇ 5 ವರ್ಷದಿಂದ ಅವರ ನಿಯೋಜನೆಗೆ ಸಂಘಕ್ಕೆ ನಿಯೋಜನೆಯಾಗಿ ತಗೊಂಡಿದ್ದೀವಿ.
5 ವರ್ಷ ಆಯ್ತು.
ಇಲ್ಲಿವರೆಗೂ ಅವ್ರ ಮೇಲೆ, ಆ ಪ್ರಶಾಂತ್ ಮೇಲೆ ಯಾವುದೇ ಒಂದು ಕಪ್ಪು ಚಿಕ್ಕಿರೋದಿಲ್ಲ. ಈ ಕೊಳಗಟ್ಟ ಗ್ರಾಮದಲ್ಲಿ ಈ ಬರೀ ಪಡಿತರ ರೇಷನ್ ಕಾರ್ಡ್ಗಾಗಿ ಒಂದು ಸಣ್ಣ ಚಿಕ್ಕಿಯನ್ನು ಅವ್ರ ಮೇಲೆ ಅಪವಾದ ಹೊರಿಸ್ತಾ ಇದ್ದಾರೆ. ಇದು ಸತ್ಯಕ್ಕೆ ಭಾರಿ ದೂರವಾದ ಸಂಗತಿ. ಆದ್ರಿಂದ ಇದನ್ನು ಪ್ರಶಾಂತ್ ಮೇಲೆ ಬಂದಿರುವಂಥ ನ್ಯೂಸನ್ನು ಇಲ್ಲಿಗೆ ಮೊಟಕುಗೊಳಿಸಿ ಇಲ್ಲಿಂದೀಚೆಗೆ ನಮಗೆ ಗ್ರಾಮದಲ್ಲಿ ಶಾಂತಿಯುತವಾಗಿ ನಡ್ಕೊಳ್ಳೋಕ್ಕೆ ಈ ಟಿವಿಯಲ್ಲಿ ಯಾರು ಮಾಧ್ಯಮದವ್ರು ಕೊಟ್ಟರೆ ಅದನ್ನೆಲ್ಲನೂ ಡಿಲೀಟ್ ಮಾಡ್ಬೇಕಂತ ನಾನು ಉಪಾಧ್ಯಕ್ಷನಾಗಿ ನಮ್ಮ ಶಾನ್ಭೋಗನಹಳ್ಳಿ ಉಪಾಧ್ಯಕ್ಷನಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮ ಅಧ್ಯಕ್ಷರು
ಅಲ್ಲಿ ಅವ್ರ ಹತ್ರ ಒಂದೆರಡು ಒಪಿನಿಯನ್ ಕೇಳಪ್ಪ.
ದೊಡವ ಬನ್ನಿ ಇಲ್ಲಿ, ಕಡೆ ಕೇಳಿ, ಇಲ್ಲಿ
ಅಲ್ಲಿ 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 ಕೇಳಪ್ಪ, ಅಲ್ಲಿ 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 ನಿಂತಿರೋರ ಹತ್ರ ಹೋಗಿ ಅವ್ರು ಏನು ಹೇಳ್ತಾರೆ ಕೇಳಲ್ಲ.
ಮಾತಾಡಿ ಮಾತಾಡಿ ಇಲ್ಲಿ.
ಹೇಳ್ಕೊಳ್ಳಿ ಯಾರ್ಕನಾರ.
ಹೇಳು, ಅವರಿಂದ ಏನ್ ತೊಂದರೆ ಆಗೈತೆ ಹೇಳಿ. ಅವ್ರ ಹತ್ರ ಏನೋ ತೊಂದರೆ ಆಗಿದೆ ನಿಮ್ಗೆ?
ಏನೂ ಇಲ್ಲ, ಅವರಿಂದ ನಮ್ಗೆ ಯಾವ ತೊಂದ್ರೆನೂ ಆಗಿಲ್ಲ.
ಅವ್ರು ಹೆಬ್ಬೆಟ್ ತಗೊಂಡು ಅಕ್ಕಿ ಕೊಡ್ತಾರೆ.
ನಮ್ಮ ಮಾಮೂಲಿ ಹೆಬ್ಬೆಟ್ ಕೊಡ್ತೀವಿ, ಅಕ್ಕಿ ತಗೋತೀವಿ ಅಷ್ಟೇ. ನಮ್ಗೆ ಅವರಿಂದ ಯಾವ ತೊಂದ್ರೆನೂ ಇಲ್ಲ.
ಹೇಳ್ತೀನಿ, ಎಲ್ಲರೂ ಕೇಳ್ಬೇಕು, ಎಲ್ಲರೂ ಕೇಳು.
ಅಯ್ಯೋ, ಅದ್ಯಾಕಂಗ ತಗೋದರು?
ಅಕ್ಕ, ಸರ್ಸಕತ್ತಿ ಅವ್ರ ಏನೇನೋ ಅಕ್ಕಿ ಹೆಬ್ಬೆಟ್ ಕೊಟ್ಬಿಟ್ಟು ನಿಮ್ಗೆ ಅಕ್ಕಿ ಕೊಡ್ತಾನೆ ಮೋಸ ಮಾಡಿದಾರಾ?
ನೀನ್ ಎಲ್ಗ ಕರ್ಕೊಂಡು ನಮ್ಗನೇ ಹೇಳೋದು
ಈಗ ಕೆಲವು ಜನ ಮನೇಲಿ ಅಕ್ಕ ಅಕ್ಕಿ ತಿರಕ 4 ದಿವಸ ಆಗದ, ನನ್ನ ಮನೇಲಿ ಅದ, ಮಾದೇವನ ಮನೇಲಿ ನಾವು ಉಣ್ತೀವಿ, ಇಲ್ಲದ್ರ ಮನೇಲಿ ಏನ್
ಕನ್ನಡ ಸೇವ್ ಮಾಡ್ಬೇಕು,
ನಮ್ ಬಸವಯ್ಯ ಹಂಗೆ ಅಂದು ಇದೊಂದ್ ತಿಂಗಳು ಇಲ್ದಾರ ಏನಕ್ಕ ಅಂದ ಅವತ್ತು ಇದ್ದವನೇ.
ಮಾಡ್ಬೇಕು?
ಈಗ ನಮ್ಗೆ ಅಕ್ಕಿ ಇಲ್ಲ, ನೀನೇ ಕೊಡು, ನಿಮ್ಮ ಮೇಲೆ ಕೊಡು, ನಮ್ಗೆ ಅಕ್ಕಿ ಇಲ್ಲ.
ಕೊಡ್ ನಡಿ ನಡಿ ಕೊಡು. ಈ ವರ್ಷ ತಕೊಳ್ಳಿ ಕೆಲೆ.